ಸುಮತಿಭಿರನುಮೇಯಂ ಶುಭ್ರಕಾಯಂ ಸಖಾಯಂ ಸುಖಮಯಮನಪಾಯಂ ಮುಕ್ತ್ಯುಪಾಯಂ ವಿಮಾಯಂ ನೃಹಯಮಹಮಮೇಯಂ ಧ್ಯೇಯಮಾಮ್ನಾಯಗೇಯಂ ಸದಜಮಸದಜೇಯಂ ಶ್ರೀಸಹಾಯಂ ಭಜೇಯಂ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಭವತಿ ಯದನುಭಾವಾತ್ಯೇಡಮೂಕೋಪಿ ವಾಗ್ಮಿ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ಮಿಥ್ಯಾಸಿದ್ಧಾಂತದುರ್ಧ್ವಾಂತವಿಧ್ವಂಸನವಿಚಕ್ಷಣಃ ಜಯತೀರ್ಥಾಖ್ಯತರಣಿರ್ಭಾಸತಾಂ ನೋ ಹೃದಂಬರೆ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾದಸ್ಮದಿಷ್ಟಾರ್ಥಸಿದ್ಧಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿಮ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. YamakaBharatam ದ ಇಂದಿನ ಸಂಚಿಕೆಯಲ್ಲಿ ಮೂವತ್ತ ಐದನೆಯ ಶ್ಲೋಕದ ಚಿಂತನೆ. ಮಾತುಃ ಪರಿಭವಹಾನ್ಯೈರಾಜ್ಞಾ ದ್ಯುಸದಾಮಿತಶ್ಚ ಪರಿಭವಹಾನ್ಯೈ ಅಭವನ್ನರಕಮುರಾರಿರ್ಯೋ ವಾಸೀದತ್ ಸಮಸ್ತ ನರಕಮುರಾರಿಹಿ ಅಂತ. ಈ ಶ್ಲೋಕದಲ್ಲಿ ವರ್ಣನೆ ಮಾಡುವಂತಹ ಪ್ರಸಂಗ ಹೀಗಿದೆ. ನರಕಾಸುರನ ಸಂಹಾರ ಆಗುವಂತಹ ಪ್ರಸಂಗ. ಕೃಷ್ಣ ಪರಮಾತ್ಮ ಎಷ್ಟು ಜನರನ್ನು ಕಾಪಾಡಿದ. ನರಕಾಸುರನ ಸಂಹಾರ ಮಾಡಿ ತಾನು ಷೋಡಶಸ್ತ್ರೀ ಸಹಸ್ರೇಶ ಅಂತ ಪ್ರಸಿದ್ಧಿಗೆ ಬಂದ. ಹದಿನಾರು ಸಾವಿರದ ನೂರು ಜನ ಸ್ತ್ರೀಯರು ತಾವು ಎಷ್ಟು ಕಷ್ಟಪಡ್ತಾ ಇದ್ರು. ನರಕಾಸುರನ ಬಂಧನದಲ್ಲಿದ್ದರು. ಅನೇಕ ರಾಜರುಗಳನ್ನು ತನ್ನ ಬಂಧನದಲ್ಲಿ ಇಟ್ಟುಕೊಂಡಿದ್ದ ನರಕಾಸುರ ಎಲ್ಲರನ್ನೂ ಮುಕ್ತಿಗೊಳಿಸಿ ಪರಮಾತ್ಮ ಅನುಗ್ರಹ ಮಾಡಿದ. ಈ ನಿಟ್ಟಿನಲ್ಲಿ ನರಕಾಸುರನ ಒಂದು ಮಹಿಮೆಯನ್ನು ನೋಡೋದಿದ್ರೆ, ಅವನ ಮಹಿಮೆ ಅಂದರೆ ಏನರ್ಥ? ಅಸುರರಿಗೆ ಒಂದು ಭ್ರಾಂತಿ ಇರತ್ತೆ, ಏನಂತ? ನಾವು ದೊಡ್ಡ ಮಹಿಮಾಶಾಲಿಗಳು ಅಂತ. ಅವನ ಮಹಿಮೆ ವಸ್ತುತಃ ಏನೂ ಇಲ್ಲ ಅವನಿಗೆ. ಯಾಕೆ ಅಂದರೆ ರುದ್ರದೇವರ ವರ ನರಕಾಸುರನಿಗೆ, ಮತ್ತೊಂದು ವರಾಹದೇವರಿಂದ ಹುಟ್ಟಿದವನು ನರಕಾಸುರ. ವರಾಹರೂಪಿ ಪರಮಾತ್ಮ ತಾನು ಭೂದೇವಿಯಲ್ಲಿ ಈ ನರಕಾಸುರನನ್ನು ಹುಟ್ಟಿಸ್ತಾನೆ. ಆ ನರಕಾಸುರ ತಾನು ಶಿವನಿಂದ ವರವನ್ನು ಪಡೆದುಕೊಳ್ತಾನೆ. ಎಲ್ಲ ಋಷಿಗಳಿಗೆ ಮುನಿಗಳಿಗೆ ತೊಂದರೆಯನ್ನು ಕೊಡ್ತಾನೆ. ಅಷ್ಟೇ ಅಲ್ಲ, ದೇವತೆಗಳ ತಾಯಿ ಅದಿತಿ ದೇವಿಗೆ ಕರ್ಣಕುಂಡಲಗಳಿರುತ್ತೆ. ಆ ಕರ್ಣಕುಂಡಲಗಳನ್ನು ಅಪಹಾರ ಮಾಡ್ತಾನೆ. ಹೀಗೆ ಬಹಳ ತೊಂದರೆಯನ್ನು ಕೊಟ್ಟಿರುವಂತಹ ನರಕಾಸುರನ ಸಂಹಾರಕ್ಕೆ ಋಷಿಮುನಿಗಳನ್ನು ಮುಂದಿಟ್ಕೊಂಡು ಇಂದ್ರದೇವರು ಹೋಗ್ತಾರೆ. ಹೋಗಿ ಭಗವಂತನ ಹತ್ರ ಪ್ರಾರ್ಥನೆಯನ್ನು ಮಾಡಿದಾಗ ಆಗ ಪರಮಾತ್ಮ ನಾನು ಸಂಹಾರ ಮಾಡ್ತೀನಿ ಅಂತ ಪ್ರತಿಜ್ಞೆಯನ್ನು ಮಾಡ್ತಾನೆ. ಇಂದ್ರೇಣ ದೇವೈ ಸಹಿತೇನ ಯಾಚಿತೋ ವಿಪ್ರೈಶ್ಚ ಸಸ್ಮಾರ ವಿಹಂಗರಾಜಂ. ಯಾವಾಗ ಇಂದ್ರದೇವರು ಋಷಿಮುನಿಗಳ ಜೊತೆಗೆ ಹೋಗಿ ಕೃಷ್ಣನ ಬಳಿ ಪ್ರಾರ್ಥನೆಯನ್ನು ಮಾಡ್ತಾರೋ ಆಗ ಕೃಷ್ಣ ತಕ್ಷಣ ವಿಹಂಗರಾಜಂ ಅಂದರೆ ಗರುಡದೇವರ ಸ್ಮರಣೆಯನ್ನು ಮಾಡ್ತಾನೆ. ಗರುಡ ತಕ್ಷಣ ಬಂದ ಬಂದ ಗರುಡನ ಮೇಲೆ ಸತ್ಯಭಾಮಾದೇವಿಯ ಜೊತೆಗೆ ಕೂತುಕೊಂಡು ಸೀದಾ ಹೋಗಿ ನರಕಾಸುರ ವಧೆಯನ್ನು ತಾನು ಮಾಡ್ತಾನೆ. ಇಷ್ಟು ನರಕಾಸುರನ ಪ್ರಸಂಗ. ಆ ಪ್ರಸಂಗದಲ್ಲಿ ಕೆಲವು ವಿಷಯಗಳು ವಿಶೇಷವಾಗಿದೆ. ಅದನ್ನು ಇಲ್ಲಿ ಆಚಾರ್ಯರು ತಿಳಿಸ್ತಾ ಹೋಗ್ತಾರೆ. ಈ ಶ್ಲೋಕದ ಅರ್ಥವನ್ನೀಗ ಗಮನಿಸೋಣ. ಯಹ ಪರಿಭವಃ ಅಂತ ಮೊದಲಿಗೆ ಕೃಷ್ಣನಿಗೆ ಪರಿಭವಃ ಅಂತ ಒಂದು ಹೊಸ ಹೆಸರನ್ನು ಹೇಳ್ತಾರೆ. ಕೃಷ್ಣನಿಗೆ ಪರಿಭವಃ ಅಂತ ಯಾಕೆ ಹೆಸರು? ಪರಿಭವ ಅಂದರೆ ಸಂಸಾರ ಅಂತ ಅರ್ಥ. ಸಂಸಾರವನ್ನು ಹ ಅಂದರೆ ನಾಶಪಡಿಸೋನು. ಯಾರನ್ನು ನಾವು ಸ್ಮರಣೆ ಮಾಡಿದರೆ ನಮಗೆ ಈ ಸಂಸಾರದಿಂದ ಮುಕ್ತಿಯೋ ಅಂಥ ಕೃಷ್ಣನಿಗೆ ಪರಿಭವ ಅಂತ ಕರೀತಾರೆ. ಇವನು ತನ್ನ ತಾಯಿಗೆ ಪರಾಭವ ಆಗಿದ್ದನ್ನು ಸಹಿಸಲಿಲ್ಲ. ತನ್ನ ತಾಯಿ ಅಂದರೆ ಯಾರು? ಕೃಷ್ಣನ ತಾಯಿ ಅಂದರೆ ದೇವಕಿ ಒಂದ ಯಶೋದೆ. ಆದರೆ ಇಲ್ಲಿ ಕೃಷ್ಣನ ತಾಯಿ ಅಂದರೆ ಅದಿತಿ ದೇವಿಯನ್ನು ತಗೊಳ್ತಾರೆ. ಯಾಕೆ? ಕೃಷ್ಣನ ಮೊದಲಿನ ಅವತಾರ, ಹಿಂದೆ ಅವತಾರ ಮಾಡಿದ್ದು ವಾಮನಾವತಾರ. ಆ ವಾಮನಾವತಾರದಲ್ಲಿ ವಾಮನನ ತಾಯಿ ಅದಿತಿ ದೇವಿ, ಆ ಅದಿತಿ ದೇವಿಯ ಕರ್ಣ ಕುಂಡಲಗಳನ್ನು ಬಲಾತ್ಕಾರ ಮಾಡಿ ತಾನು ಎತ್ತುಕೊಂಡು ಹೋಗಿರ್ತಾನೆ. ಅಂತಹ ಈ ನರಕಾಸುರನನ್ನು ಬಿಡಬಾರ್ದು ಅಂತ ಕೃಷ್ಣ ತನ್ನ ತಾಯಿಗೆ ಆದ ಪರಾಭವವನ್ನು ಕಳಿಲಿಕ್ಕೆ ಅಂತ ಹೊರಡ್ತಾನೆ. ಇಡೀ ಸಂಸಾರದ ಒಂದು ಭಯವನ್ನೇ ಪರಿಹರಿಸುವಂಥ ಕೃಷ್ಣ, ಇಡೀ ಸಂಸಾರವನ್ನೇ ನಾಶ ಮಾಡುವಂಥ ಕೃಷ್ಣ ಈ ಅದಿತಿಗೆ ಬಂದ ಆ ಭಯವನ್ನು ಪರಿಹರಿಸೋದಿಲ್ವ? ಖಂಡಿತ ಪರಿಹರಿಸ್ತಾನೆ. ಈ ನಿಟ್ಟಿನಲ್ಲಿ ಮಾತುಹು ಪರಿಭವ ಹಾನ್ಯೈ, ಪರಿಭವ ಅಂದರೆ ತಾಯಿಗೆ ಅದಿತಿ ದೇವಿಗೆ ಆದ ಪರಾಭವ ಏನಿದೆ ಅದರ ಹಾನ್ಯೈ, ಅದನ್ನು ನಾಶ ಮಾಡಲಿಕ್ಕೋಸ್ಕರ ದ್ಯುಸದಾಂ ರಾಜ್ಞ, ಇವರು ಹೋಗಿ ಪ್ರಾರ್ಥನೆ ಮಾಡ್ತಾರಲ್ಲ ಇಂದ್ರದೇವರು, ಆ ಭಾಗಕ್ಕೆ ಬರ್ತಾ ಇದ್ದಾರೆ. ದ್ಯುಸದಾಂ ರಾಜ್ಞ, ದ್ಯುಸತ್ ಅಂದರೆ ದ್ಯು ಅಂದರೆ ಸ್ವರ್ಗ, ಸ್ವರ್ಗ ಸದನದಲ್ಲಿ ಯಾರಿರ್ತಾರೆ? ಸ್ವರ್ಗ ಸದನದಲ್ಲಿ ದೇವತೆಗಳಿರ್ತಾರೆ. ಆ ದೇವತೆಗಳ ರಾಜ ಅಂದರೆ ಇಂದ್ರದೇವರು ಅನ್ಯೈಶ್ಚ ಇತಃ, ಬೇರೆ ಋಷಿ ಮುನಿಗಳ ಜೊತೆಗೆ ಆ ಭಗವಂತನ ಬಳಿ ಬಂದರು. ಆಗ ಭಗವಂತ ನರಕ ಮುರಾರಿಹಿ, ನರಕನಿಗೂ ಶತ್ರು ಆದ, ಮುರನಿಗೂ ಶತ್ರು ಆದ. ಮುರಾಸುರನು ಅಲ್ಲೇ ಇರ್ತಾನೆ. ನಮಗೆ ಕೃಷ್ಣನಿಗೆ ನರಕಾರಿ ಅನ್ನೋದಕ್ಕಿಂತ ಮುರಾರಿ ಎನ್ನುವ ಹೆಸರು ಬಹಳ ಪ್ರಸಿದ್ಧವಾಗಿ ಈಗ ಲೋಕದಲ್ಲಿ ಕೇಳ್ತೀವಿ. ಮುರಾರಿ ಅಂದ್ರೇನು? ಈ ನರಕಾಸುರನ ಸಂಹಾರ ಮಾಡ್ಲಿಕ್ಕೆ ಹೊರಟಾಗ ಮೊದಲಿಗೆಲ್ಲ ಮುರಾಸುರ ಸಿಗ್ತಾನೆ. ಆ ಮುರನನ್ನು ಕೊಂದು ಕೃಷ್ಣ ಮುಂದಕ್ಕೆ ನರಕಾಸುರನ ವಧೆಯನ್ನ ಮಾಡ್ತಾನೆ. ಹೀಗೆ ಸಮಸ್ತ ನರಕಂ ಅವಾಸ ಅವಾಸೀದತ್, ಸಮಸ್ತ ನರಕಂ ಅವಾಸೀದತ್ ಅಂತ ಎಲ್ಲ ಮನುಷ್ಯರಿಗೆ ಏನು ಸುಖ ಬೇಕೋ ಆ ಸುಖವನ್ನು ಹೊಂದುವಂತೆ ಮಾಡಿದ. ಅಂದರೆ ನರಕಾಸುರನ ಬಂಧನದಲ್ಲಿ ಅಷ್ಟೊಂದು ಜನ ಇದ್ದರು, ಅಷ್ಟು ಜನರನ್ನು ಉದ್ಧಾರ ಮಾಡಿದ ಪರಮಾತ್ಮ. ಹೊರತು ಈ ಒಂದು ಶಬ್ದಕ್ಕೆ ಇನ್ನು ಅಪಾರ್ಥ ಮಾಡ್ಕೊಳ್ಬಾರ್ದು. ಏನಂದರೆ ಸಮಸ್ತ ನರಕಂ, ಏನೇನು ನರಕ ಅಂತಿದೆ ಆ ಎಲ್ಲ ನರಕವನ್ನು ತಾನು ಹೊಂದಿದ ಅಥವಾ ಹೊಂದಿಸಿದ ಅಂತ ಅರ್ಥ ಅಲ್ಲ. ಸಮಸ್ತ ನರಕಂ ಅಂದರೆ ಸಮಸ್ತ ನರಕಂ ಅಂತ ಬಿಡಿಸ್ಕೊಳ್ಬೇಕು. ಸಮಸ್ತ ಅಂದರೆ ಎಲ್ಲ, ನರಕ ಅನ್ನೋಲ್ಲಿ ನರ ಅನ್ನೋ ಶಬ್ದಕ್ಕೆ ಮನುಷ್ಯರು ಅಂತ ಅರ್ಥ, ನರರು ಅಂತ ಹೇಳ್ತೀವಿ. ಇನ್ನು ಕ ಅನ್ನೋ ಶಬ್ದಕ್ಕೆ ಇಂದ್ರಿಯಗಳು ಅಂತ ಅರ್ಥ. ಮನುಷ್ಯರ ಇಂದ್ರಿಯ, ಅದರಲ್ಲೂ ಪ್ರಧಾನ ಇಂದ್ರಿಯ ಯಾವುದು? ಮನಸ್ಸು. ಆ ಮನಸ್ಸಿಗೆ ಸಂತೋಷ ಆಗುವ ಹಾಗೆ ಮಾಡ್ದ ಅಂತ ಅರ್ಥ. ಇಲ್ಲಾಂದರೆ ದೇವರು ಪೂರ್ತಿ ನರಕವನ್ನು ಹೊಂದಿದ ಅಂತ ಆ ಅರ್ಥ ಬರುತ್ತೆ. ಅದರಿಂದ ಎಚ್ಚರದಿಂದ ಈ ಭಾಗವನ್ನು ನೋಡಬೇಕು. ಅಂತೂ ಇಲ್ಲಿ ಬರುವಂಥ ಅಪರೂಪದ ಶಬ್ದ ಪರಿಭವ ಹಾನ್ಯೈ, ಪರಿಭವ ಹಾನ್ಯೈ ಅಂತ ಎರಡು ಬಾರಿ ಬರುತ್ತೆ ಈ ಶಬ್ದ. ಒಂದು ಶಬ್ದಕ್ಕೆ ಸಂಸಾರವನ್ನು ಕಳೆಯೋನು ಅಂತ ಅರ್ಥ, ಮತ್ತೊಂದು ಶಬ್ದಕ್ಕೆ ಅದಿತಿ ದೇವಿಗೆ ಬಂದ ಆ ಪರಾಭವ ಅದನ್ನು ನಾಶ ಪಡಿಸೋನು ಅಂತ ಅರ್ಥ. ಇನ್ನು ಮುಂದೆ ಅಭವನ್ ನರಕ ಮುರಾರಿಹಿ, ನರಕ ಮುರ ಇಬ್ಬರಿಗೂ ಅರಿ ಅಂತ ಒಂದರ್ಥ ಆದರೆ ಮತ್ತೊಂದು ಉರಾರಿಹಿ ಅಂತ ಒಂದು ಶಬ್ದವನ್ನು ಹಾಕ್ತಾರೆ. ಸಮಸ್ತ ನರಕಂ ಉರಾರಿಹಿ ಅಂತ. ಏನದು ಉರಾರಿ ಅಂದರೆ ಏನರ್ಥ? ಮುರಾರಿ ಕೇಳಿದ್ದೀವಿ, ಉರಾರಿ ಅಂದರೆ ಏನರ್ಥ ಅಂತ ವಿಶೇಷವಾಗಿ ಇಲ್ಲಿ ನೋಡಬೇಕು. ಇಲ್ಲಿ ಬಿಡಿಸಿದ್ದಾರೆ. ಉರಾರಿ ಅನ್ನೋದಕ್ಕೆ ಬಹಳ ಸೊಗಸಾದ ಅರ್ಥವನ್ನು ಹೇಳಿದ್ದಾರೆ. ಬಹಳ ಕಷ್ಟಪಟ್ಟು ಅರ್ಥ ಹೇಳಿದ್ದು ಅಂತ ಭಾವಿಸಬಾರ್ದು. ಆ ರೀತಿ ಸಂಸ್ಕೃತದಲ್ಲಿ ವಿವರಣೆಗಳು ಬೇಕಾದಷ್ಟು ಕಡೆ ಸಿಗತ್ತೆ. ಹಾಗೆ ಇಲ್ಲೂ ಕೂಡ ವಿವರಣೆಯನ್ನು ಮಾಡಿದ್ದಾರೆ. ಹೇಗೆ ಅನ್ನೋದನ್ನು ನೋಡೋಣ. ಅಲ್ಲಿ ಊ ಬದಲು ಇ ಅಂತ ಇಟ್ಕೊಳ್ಬೇಕು, ಅದು ಕೂಡ ದೀರ್ಘ ಈ ಅಂತ. ಇದು ಯಾಕೆ ಹೀಗೆ ಮಾಡ್ತಾ ಇದ್ದೀರಿ ಅಂದರೆ ಅದು ತೃತೀಯೋತಿಶಯೇ ಅಂತ ಒಂದು ಸೂತ್ರ ಇದೆ. ಈಗೆಲ್ಲ ಬ್ರಹ್ಮಸೂತ್ರಗಳು, ವ್ಯಾಕರಣದ ಸೂತ್ರಗಳು ಅಂತ ಕೇಳ್ತೀವಲ್ಲ, ಹಾಗೆ ಇಲ್ಲಿ ಉರಾರಿ ಅನ್ನೋಲ್ಲಿ ಊ ಅಂದರೆ ಈ ಅಂತ ದೀರ್ಘ ತಗೊಳ್ಬೇಕು. ದೀರ್ಘ ತಗೊಳ್ಳೋದು ಅಂದರೆ ತಗೊಳ್ಳೋದು ಈ ಅಂತ ಅಷ್ಟೇ, ಅದನ್ನು ದೀರ್ಘವಾಗಿಟ್ಕೊಳ್ಳಿ ಅಂತ. ದೀರ್ಘವಾಗಿಟ್ಕೊಳ್ಳೋದು ಅಂದರೆ ಬಹಳ ಅರ್ಥ ಹೆಚ್ಚಿನದ್ದನ್ನು ಅದು ತಿಳಿಸ್ತಾ ಇದೆ ಅಂತ ಅರ್ಥ. ಈ ನಿಟ್ಟಿನಲ್ಲಿ ಊ ಅನ್ನೋದನ್ನು ಈ ಅಂತ ಮಾಡ್ಕೊಳ್ಳೋದು. ಕೆಲವರೇನು ಹೇಳ್ತಾರೆ, ದೀರ್ಘವಾದದ್ದು ಅಕ್ಷರ ತಗೊಳ್ಳೋದು ಬೇಡ, ಈ ಅಂತ ಚಿಕ್ಕದೇ ಹ್ರಸ್ವ ಅದನ್ನೇ ತಗೊಳ್ಳೋದು, ಅರ್ಥ ಮಾತ್ರ ಅದಕ್ಕೆ ದೊಡ್ಡದು ಅಂತ ಈಗ ತಿಳಿಸಿದಂತೆ. ಅದ್ರ ಬದಲು ಈ ಅಂತಲೇ ಹ್ರಸ್ವ ಅಂದರೆ ಚಿಕ್ಕ ಅಕ್ಷರ ಏನಿದೆ, ದೀರ್ಘ ಅಕ್ಷರ ಅಲ್ಲ, ಅದಕ್ಕಿಂತ ಹ್ರಸ್ವ ಚಿಕ್ಕ ಅಕ್ಷರವನ್ನು ತಗೊಂಡು ಅದಕ್ಕೆ ಅತಿಶಯ, ಹೊಸ ಅಂದರೆ ತುಂಬ ಹೆಚ್ಚಿನದ್ದು ಅನ್ನೋ ಅರ್ಥವನ್ನು ಮಾಡೋದು. ಸರಿ, ಹೂ ಅನ್ನೋದನ್ನು ಈ ಮಾಡ್ಕೊಂಡು ಏನು ಮಾಡ್ತೀರಿ ಮುಂದೆ? ರಾ ರಿ ಅಂತ, ರ ಮತ್ತು ರಿ ಅಂತ ಎರಡು ಅಕ್ಷರ ಮುಂದೆ ಬಂತು. ಅಲ್ಲಿ ರ ಅನ್ನೋ ಜಾಗದಲ್ಲಿ ಲ ಅಂತ ಇಟ್ಕೊಳ್ಬೇಕಂತೆ. ಹಾಗಾದರೆ ರ ರ ಅನ್ನೋಲ್ಲಿ ಲ ಲ ಅಂತ ಇಟ್ಕೊಳ್ಳೋದು. ಹಾಗಾದರೆ ಇಲಾಲಿ ಅಂತ ಆಯ್ತು. ಮುರಾರಿ ಇದ್ದದ್ದು ಉರಾರಿ ಆಯಿತು, ಉರಾರಿ ಹೋಗಿ ಇಲಾಲಿ ಆಯಿತು. ಇದು ಹೇಗೆ ಇವೆಲ್ಲ ಮಾಡ್ಲಿಕ್ಕೆ ಬರುತ್ತಾ ಅಂದರೆ ಹೌದು, ಸಂಸ್ಕೃತದಲ್ಲಿ ಒಂದೊಂದು ಅಕ್ಷರಗಳ ಜಾಗದಲ್ಲಿ ಮತ್ತೊಂದು ಅಕ್ಷರವನ್ನು ಇಟ್ಟುಕೊಂಡು, ಇನ್ನು ರ ಅನ್ನೋದ್ರ ಜಾಗದಲ್ಲಿ ಲ ಇಟ್ಟುಕೊಂಡು ಅರ್ಥವನ್ನು ಮಾಡೋದಿದೆ. ಹಿಂದೆ ಅನೇಕ ಕಡೆ YamakaBharatam ದ ಶ್ಲೋಕಗಳಲ್ಲೂ ನಾವು ನೋಡಿದ್ದೀವಿ. ಇಲಾಲಿ ಅಂತ ಅರ್ಥವನ್ನು ಇವರು ಮಾಡಿಕೊಂಡ್ರು. ಏನಿದೆ ಇಲಾಲಿ ಅಂದರೆ? ಇಲಾ ಅಂದರೆ ಭೂಮಿಗೆ ಇಲಾ ಅಂತ ಕರೀತಾರೆ. ಇಳಾದೇವ್ಯೈ ನಮೋ ನಮಃ ಅಂತೆಲ್ಲ ಸ್ತೋತ್ರವನ್ನು ಮಾಡೋದಿದೆ. ಇಳಾದೇವಿಗೆ ನಮಸ್ಕಾರ. ಇಳಾದೇವಿ ಅಂದರೆ ಭೂದೇವಿ ಅಂತ ಅರ್ಥ. ಈ ಭೂದೇವಿಗೆ ಸ್ನೇಹಿತೆ ಯಾರೋ ಅವಳನ್ನು ಇಲಾಲಿ ಅಂತ ಕರೀತಾರೆ. ಇಲಾ ಅಲಿ. ಹಾಗಾದರೆ ಸ್ನೇಹಿತೆ ಯಾರು? ಸತ್ಯಭಾಮಾದೇವಿ ಅಂತ ಅರ್ಥ. ಹೀಗೆ ಸತ್ಯಭಾಮಾದೇವಿಯನ್ನ ಯಾರು ಹೊಂದಿರ್ತಾನೋ ಅಂಥವನನ್ನು ತಗೊಳ್ಬೇಕು. ಅಂದರೆ ಕೃಷ್ಣ ತಾನು ಆ ಭೂದೇವಿಯ ಸ್ನೇಹಿತಳು ಅಥವಾ ಭೂದೇವಿಯೇ ಆದ, ಯಾಕೆಂದರೆ ಎಲ್ಲ ಲಕ್ಷ್ಮಿಯ ರೂಪಗಳು ಒಂದೇ, ಅದರಲ್ಲೇನು ವ್ಯತ್ಯಾಸ ಇಲ್ಲ. ಹೀಗೆ ಭೂ ತಾಯಿಯೇ ಆದ ಆ ಸತ್ಯಭಾಮ ದೇವಿಯ ಜೊತೆಗೆ ಇರೋಂಥ ಕೃಷ್ಣನಿಗೆ ಉರಾರಿ ಅಂದರೆ ಇಲಾಲಿ ಅಂತ ಕರೀತಾರೆ. ಇದೆಲ್ಲ ನಾವು ತುಂಬ ಅಪೂರ್ವವಾದ ಶಬ್ದಗಳು ನಮಗೆಲ್ಲ. ನಾವೆಲ್ಲ ಸಂಸ್ಕೃತವನ್ನು ಅಧ್ಯಯನ ಮಾಡೋರಾದರೂ ಬಹಳ ಅಪೂರ್ವವಾದ ಶಬ್ದಗಳಿದೆಲ್ಲ, ಆಚಾರ್ಯರು ಪ್ರಯೋಗ ಮಾಡುವಂಥ ಶಬ್ದಗಳು. ಇದನ್ನೆಲ್ಲ ಟಿಪ್ಪಣಿಯಲ್ಲಿ ಇಲ್ಲದೆ ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ಏನಿದು ಉರಾರಿ ಅಂದರೆ ಏನರ್ಥ? ಅದಕ್ಕೆಲ್ಲ ಟಿಪ್ಪಣಿಕಾರರು ಬಿಡಿಸಿ ಬಿಡಿಸಿ ವ್ಯಾಖ್ಯಾನವನ್ನು ಮಾಡಿದ್ರಿಂದ ನಮಗೆ ತಿಳಿತಾ ಇದೆ ಈಗ ಅರ್ಥ. ಇಲ್ಲಾಂದರೆ ಆಚಾರ್ಯರ ಶ್ಲೋಕಗಳ ಅರ್ಥ ಹೀಗೆ ಅಂತ ಹೇಳೋದು ಬಹಳ ಕಷ್ಟ. ಇನ್ನು ಸಮಸ್ತ ನರಕಂ ಅಂತ ಏನಿದೆ, ಆಗಲೇ ತಿಳಿಸಿದಂತೆ ನರ ಕಂ, ಕಂ ಅಂದರೆ ಇಂದ್ರಿಯ ಅನ್ನೋ ಅರ್ಥ ಇದೆ ಅಂತ ಅದಕ್ಕೆ ಕೋಶವನ್ನು ಕೂಡ ಉದಾಹರಿಸ್ತಾರೆ. ಇಷ್ಟು ಈ ರೀತಿಯಾಗಿ ಈ ಮೂವತ್ತೈದನೆಯ ಶ್ಲೋಕದ ಅಭಿಪ್ರಾಯವನ್ನು ಒಟ್ಟಿನಲ್ಲಿ ಸಂಗ್ರಹ ಮಾಡಿದಾಗ ನರಹರಿತೀರ್ಥರ ಟೀಕೆಯಲ್ಲಿ ನಾವು ಗಮನಿಸ್ಬೋದು. ಇಂದ್ರ ಸ್ವರ್ಗ ಸದಾಂ ರಾಜ ತೇನೇತ ಶರಣಂ ಹರಿಹಿ. ಸ್ವರ್ಗ ಸದಾಂ ರಾಜ, ಅಲ್ಲಿ ದ್ಯೂ ಸದಾಂ ಅಂತಿದೆ. ದ್ಯೂ ಅಂದ್ರೇನು? ಸ್ವರ್ಗ ಅಂತ ಅರ್ಥ. ಆ ಶಬ್ದಕ್ಕೆ ಅರ್ಥ ಏನೋ ಆ ಅರ್ಥವನ್ನು ಹೇಳುವಂಥ ಇನ್ನೊಂದು ಪದ ಹಾಕಿ ನರಹರಿ ತೀರ್ಥರು ವಿವರಿಸ್ತಾರೆ. ಇಂದ್ರ ಅಂದ್ರೆ ಯಾರು? ಸ್ವರ್ಗ ಸದಾಂ ರಾಜ, ಸ್ವರ್ಗ ಸದನಕ್ಕೆ ರಾಜ ಅವನು. ತೇನೇ ತಶರಣಂ ಹರಿಹಿ, ಅನೇಕರ ಜೊತೆಗೆ ಹೋದ, ಶರಣಾಗತನಾದ ಹರಿಗೆ. ಪರಾಜಯ ವಿನಾಶಾಯ ಮಾತುರನ್ಯೈಶ್ಚ ಕೇಶವಃ. ಪರಾಜಯ ಆಗೋಗಿದೆ ನರಕಾಸುರನಿಂದ, ಎಲ್ಲರಿಗೂ ಪರಾಜಯ. ಆ ಪರಾಜಯವನ್ನು ನಾಶಪಡಿಸಲಿಕ್ಕೆ, ಹಾಗೆ ತಾಯಿಗೆ ಆದ ಅನ್ಯಾಯ, ಆ ಅನ್ಯಾಯವನ್ನು ಪರಿಹಾರ ಮಾಡಲಿಕ್ಕೆ ಕೇಶವ ಎಲ್ಲರಿಗೂ ಸಮರ್ಥ. ಒಂದು ರೀತಿಯಲ್ಲಿ ವರಾಹನ ಮಗನೇ ನರಕಾಸುರ. ತನ್ನ ಮಗನ ಬಗ್ಗೆ ತನಗೆ ಗೊತ್ತಿರಲ್ವಾ ಯಾವ ರೀತಿ ಅವನನ್ನು ಸೃಷ್ಟಿ ಮಾಡಿದವನೇ ಇವನು. ಅದಕ್ಕೆ ಇನ್ನೊಂದು ರೂಪದಿಂದ ಬಂದು ನೀನು ಸದೆ ಬಡಿತೀನಿ ಅಂತ ಕೃಷ್ಣನ ರೂಪದಲ್ಲಿ ಬಂದು ತನ್ನ ಮಗನೇ ಆದ ನರಕಾಸುರನನ್ನ ಸಂಹಾರವನ್ನ ಮಾಡಿದ. ನಂತರ ಮುನಿಭಿಪರಿತೋ ಹಂತ ಭವಸ್ಯ ನರಕಾರಿಹ, ಅನೇಕ ಮುನಿಗಳ ಜೊತೆಗೆ ಸಪರಿವಾರನಾಗಿ ಬಂದಿದ್ದಾನೆ ಇಂದ್ರದೇವ. ಅಭವದ್ಯೋಹ್ಯನೇನೈವ ಮಹಿಮ್ನಾಸ ನೃಣಾಂಚ ಕಂ. ಭಗವಂತ ಈ ನರಕಾಸುರನ ವಧೆಯನ್ನು ಮಾಡಿ ತನ್ನ ಮಹಿಮೆಯನ್ನು ತೋರಿಸಿದ್ದಾನೆ. ಆಮೇಲೆ ಇಲ್ಲಿ ನರಹರಿತೀರ್ಥರ ಟೀಕೆಯಲ್ಲಿ ಆ ಉರಾರಿ ಅನ್ನೋ ಶಬ್ದಕ್ಕೊಂದು ವಿವರಣೆ ಮಾಡಿದ್ದಾರೆ. ಇವರು ವಿವರಣೆ ಮಾಡಿಲ್ಲದೆ ಇದ್ರೆ ಇದಕ್ಕೆ ಅರ್ಥವೇ ಆಗ್ತಾ ಇರಲಿಲ್ಲ. ಅವ್ರು ಹೇಳೋದಿಷ್ಟು: ಉಕಾರ ಸ್ಯಾತ್ ಇಕಾರಾರ್ಥೇ ತೃತೀಯೋತಿಶಯೇ ಯತಃ ಮಹೇಲಾ ಕೋಲ ಮಹಿಳಾ ಯಾ ಹೀಲಾಮಾವಿಷದ್ರಮ.
ಇದು ಏನು ಶಬ್ದಗಳು ಅಂತಾನೆ ಅರ್ಥ ಆಗಲ್ಲ. ಇದಕ್ಕೂ ವಿವರಣೆಯನ್ನು ಮಾಡಿದ್ದಿದೆ, ಅದನ್ನು ಈ ಶ್ಲೋಕದ ನಂತರ ಕೇಳೋಣ. ಅಥವಾ ಸತ್ಯಭಾಮಾಲಿ ಸಾಪಿ ಭೂರಿತಿ ಹೀರಿತ ಅಂತ. ಉಕಾರ ಅನ್ನೋದನ್ನು ಇಕಾರ ಮಾಡಿಕೊಳ್ಳಿ ಅಂತ ನಾನಾಗಲೇ ಹೇಳಿದೆ. ಉಕಾರವನ್ನು ಇಕಾರದ ಅರ್ಥದಲ್ಲಿ ಬಳಸೋದು ಇದೆಯಂತೆ. ಹಾಗಾಗಿ ಉ ಅನ್ನೋದನ್ನು ಹಾಗೇ ಉಳಿಸ್ಕೊಂಡು ಇಕಾರದ ಅರ್ಥವನ್ನು ತಗೊಳ್ಬೋದು, ಅಥವಾ ಉ ಅನ್ನೋದ್ರ ಜಾಗದಲ್ಲಿ ಇಕಾರ ಹಾಕ್ಕೊಂಡು ಅರ್ಥ ಸಹಜವಾಗಿ ಪಡ್ಕೊಳ್ಬೋದು. ಎರಡು ಮಾರ್ಗ ಇದೆ. ಅನಂತರ ಮಹೇಲ, ಕೋಲ ಮಹಿಳಾ ಅಂತೆಲ್ಲ ಶಬ್ದಗಳನ್ನು ಬರೀತಾರೆ. ಇದಕ್ಕೆಲ್ಲ ಏನು ಅರ್ಥ ಅಂತ. ಮಹಾ ಇಲ, ಇಲ ಅಂದರೆ ಭೂತಾಯಿ, ಮಹೇಲ ಅಂದರೆ ಬಹಳ ದೊಡ್ಡತನವನ್ನು ಹೊಂದಿರುವಂಥ ಭೂತಾಯಿ. ಅಂದ್ರೆ ಅರ್ಥ ಏನು? ಎಲ್ಲರಿಗಿಂತಲೂ ಹಿರಿಯಳು ಭೂತಾಯಿ ಅಂದರೆ ಲಕ್ಷ್ಮೀದೇವಿಯನ್ನು ತಗೊಂಡಾಗ ಇನ್ನೊಬ್ಳು ಭೂದೇವಿ ಅದು ಬೇರೆ, ಕೆಳಗಿನ ಕಕ್ಷೆಯಲ್ಲಿ ಬರುವಂಥ ಭೂಮಿಗೆ ಅಭಿಮಾನಿ ದೇವತೆಯ ಬಗ್ಗೆ ಹೇಳ್ತಾ ಇಲ್ಲ ಹೊರತು ಮಹೇಲ ಅಂದರೆ ಸಮಗ್ರ ಆ ಕೆಳಗಿನ ಕಕ್ಷೆಯಲ್ಲಿ ಬರೋ ಭೂತಾಯಿಗೂ ತಾಯಿ ಯಾರು ಲಕ್ಷ್ಮೀದೇವಿ ಇದ್ದಾಳೆ ಅಂಥ ಲಕ್ಷ್ಮೀದೇವಿಯನ್ನು ಇಲ್ಲಿ ತಗೊಳ್ಬೇಕು, ಅಥವಾ ಸತ್ಯಭಾಮಾಲಿ ಅಂತ ಸತ್ಯಭಾಮೆಯನ್ನಾದರೂ ಕೂಡ ತಗೊಳ್ಬೇಕು. ಇಷ್ಟನ್ನು ಹೇಳಿ ಇನ್ನು ವಿಶೇಷ ಅರ್ಥಗಳು ಈ ಶ್ಲೋಕದಲ್ಲಿ ಏನು ಬಂದಿದೆ ಅದನ್ನೀಗ ಗಮನಿಸೋಣ. ಮೊದಲಿಗೆ ಅಭವನ್ ನರಕ ಮುರಾರಿಯೋ ಅವಾಸೀದತ್ ಸಮಸ್ತ ನರಕ ಮುರಾರಿಹಿ ಅಂತ ಇದೆ. ಅಲ್ಲಿ ಅರ್ಥವನ್ನು ಬಿಡಿಸ್ತಾ ಸಮಸ್ತ ನರಕಂ ಸಮಸ್ತ ನರಕಾಣಾಂ ಕಂ ಇಂದ್ರಿಯೇಶಂ ಮನಃ ಅಸೀದತ್ ಅಂತ ಅರ್ಥವನ್ನು ಮಾಡಿದ್ದಾರೆ. ಅಂದರೆ ಅಭಿಪ್ರಾಯ ಎಲ್ಲ ನರ ಅಂದರೆ ಮನುಷ್ಯರಿಗೆ ಕಂ, ಕಮ್ ಅನ್ನೋ ಶಬ್ದಕ್ಕೆ ಇಂದ್ರಿಯಕ್ಕೆ ಒಡೆಯ ಅಂತ ಅರ್ಥ ಅಂತೆ. ಅದು ಇಂದ್ರಿಯಗಳಲ್ಲಿ ಪ್ರಧಾನ ಅಂತ ಒಂದು ಅರ್ಥವನ್ನು ತಗೊಂಡ್ವಿ. ಇಂದ್ರಿಯಗಳಲ್ಲಿ ಈಶ ಯಾವುದೋ ಒಡೆಯ ಯಾವುದೋ ಎಲ್ಲ ಇಂದ್ರಿಯಗಳನ್ನು ತನ್ನ ಹತೋಟಿಲಿ ಇಟ್ಕೊಂಡಿರೋದಕ್ಕೆ ಕ ಅಂತ ಕರೀತಾರೆ, ಇಂದ್ರಿಯೇಶ. ಅದಕ್ಕೆ ಅಭಿಪ್ರಾಯ ಇಷ್ಟು ಅಂತ ವರ್ಣಿಸ್ತಾರೆ ಮುಂದಕ್ಕೆ. ಭಗವಂತಂ ವಿನ ಅನ್ಯಃ ರಕ್ಷಕಃ ನಾಸ್ತಿ ಇತಿ ಸಮಸ್ತ ಭಕ್ತಾನಾಂ ಮನಾಂಸಿ ತಮೇವ ಗಚ್ಚಂತಿ. ಮನಸ್ಸೆಲ್ಲ ಯಾಕೆ ಅಲ್ಲೇ ಹೋಗಬೇಕು ಭಗವಂತನ ಹತ್ರ ಅಂದರೆ ಗೊತ್ತಿರಬೇಕಂತೆ ಮನಸ್ಸಿಗೆ, ದೇವರನ್ನು ಬಿಟ್ಟು ನಮಗೆ ಯಾರೂ ರಕ್ಷಣೆ ಮಾಡೋರಿಲ್ಲ, ಹಾಗಾಗಿ ದೇವರನ್ನೇ ಮೊರೆ ಹೊಕ್ಕಬೇಕು ಅಂತ. ಇದು ಮನಸ್ಸಿಗೆ ಗೊತ್ತಾದರೆ ಆಗ ಮನಸ್ಸು ಇಂದ್ರಿಯಗಳ ಆಧಿಪತ್ಯ, ಇಂದ್ರಿಯಗಳಿಗೆ ರಾಜ ಅಂತ ಆಗತ್ತೆ, ಇಲ್ಲಾಂದರೆ ವ್ಯರ್ಥ ಅಂತ. ಇದಾದ ಮೇಲೆ ಮಹೇಲ ಅಂತ ಆಗಲೇ ಕೇಳಿದ್ವಿ ಶಬ್ದ. ಮಹೇಲ ಅನ್ನೋದಕ್ಕೆ ಸತ್ಯಭಾಮಾದೇವಿ ಅಂತ ಅರ್ಥ ಇದೆ. ಆ ಸತ್ಯಭಾಮಾದೇವಿಗೆ ಇಲ ಅಂತನೂ ಕರೀತಾರೆ, ಅವಳಿಗೆ ಭೂ ಅಂತನೂ ಕರೀತಾರೆ, ಮಹೇಲ ಅಂದರೆ ರುಕ್ಮಿಣಿನೂ ಆಗಬಹುದು. ಹೀಗೆ ಯಾವುದಾರ ಅರ್ಥವನ್ನು ಅಲ್ಲಿ ತಗೊಳ್ಬೋದು. ಯಾಕೆಂದರೆ ಭೂತಾಯಿಯ ಸ್ವರೂಪಳು ಅಂದರೆ ಅದು ರುಕ್ಮಿಣಿ ದೇವಿ ಆಗಬಹುದು, ಸತ್ಯಭಾಮಾದೇವಿಯು ಕೂಡ ಆಗಬಹುದು. ಈ ರೀತಿಯಲ್ಲಿ ಆ ಶಬ್ದಕ್ಕೆ ವಿವರಣೆಯನ್ನ ಮಾಡಿದ್ದಾರೆ. ಮಹೇಲಾ ಕಾ ಇಲಾ ಮಾ ಲಕ್ಷ್ಮೀರ್ಹಿ ಇಲಾ ಕಸ್ಮಾತ್ ಯಾಹಿ ಲಕ್ಷ್ಮೀಹಿ ಇಲಾಂ ಭೂಮಿಂ ಆವಿಶತ್. ಯಾಕೆ ಇಲಾ ಇಲಾ ಅಂತ ಲಕ್ಷ್ಮಿಗೆ ಹೆಸರು? ಭೂಮಿ ಒಳಗಡೆ ಇದ್ದು ಪ್ರಕಟಳಾಗ್ತಾಳೆ ಸೀತಾ ದೇವಿ, ಭೂಮಿಯ ಒಳಗಡೆನೆ ಸಿಕ್ಕಿದ್ದು. ಹಾಗಾದರೆ ಭೂಮಿಯ ಒಳಗಡೆ ಯಾರು ಸೇರ್ಕೊಳ್ತಾಳೋ ಅವಳು ಲಕ್ಷ್ಮಿಯ ಸ್ವರೂಪಳು, ಅಂದರೆ ಸೀತಾದೇವಿ ಲಕ್ಷ್ಮಿ. ಇನ್ನು ಅದೇ ಸೀತಾದೇವಿ ತಾನು ಲಕ್ಷ್ಮಿ ಏನಾಗಿದ್ದಾಳೆ, ಅದೇ ಲಕ್ಷ್ಮೀ ರೂಪದಿಂದ ಸತ್ಯಭಾಮ ದೇವಿಯಾಗಿ ರುಕ್ಮಿಣೀ ದೇವಿಯಾಗಿ ಪ್ರಕಟಗೊಂಡಿದ್ದಾಳೆ. ಅವಳನ್ನು ಇಲಾ ಅಂತ ತಗೊಳ್ತೀವಿ. ಇನ್ನು ಆರಿಹಿ ಅಂತ ಶಬ್ದ ಬಂತು, ಊರ ಆರಿಹಿ ಅಂತ. ಆರಿ ಅನ್ನೋದನ್ನ ಆಲಿ ಮಾಡಿಕೊಂಡು ಸಖಿ ಸ್ನೇಹಿತೆ ಅಂತನೂ ಅರ್ಥವನ್ನು ಹೇಳೋದಿದೆ. ಹೀಗೆ ವಸ್ತುತಃ ವರಾಹ ರೂಪದಿಂದ ಧರಾದೇವಿಯಲ್ಲಿ ನರಕಾಸುರ ಏನು ಬಂದಿದ್ದಾನೆ, ಆ ನರಕಾಸುರನೇ ಈಗ ಕೃಷ್ಣ ರೂಪದಲ್ಲಿ ಅವನಿಗೆ ಶತ್ರುವೂ ಆಗಿದ್ದಾನೆ. ಅವನೇ ಹುಟ್ಟಿಸ್ತಾನೆ, ಅವನೇ ಸಂಹಾರ ಮಾಡ್ತಾನೆ ಅನ್ನೋದಕ್ಕೊಂದು ಒಳ್ಳೆ ಉದಾಹರಣೆ. ಈಗೆಲ್ಲ ನಾವು ಹೇಳೋದಿದೆ, ಯಾವ ದೇವರು ದೇಹ ಕೊಟ್ಟನೋ ದೇಹವನ್ನು ಕಿತ್ಕೊಳ್ಳೋನು ಅವನೇ, ಯಾವ ದೇವರು ಸಂಪತ್ತನ್ನು ಕೊಡುತ್ತಾನೋ ಅದೇ ಸಂಪತ್ತನ್ನು ಅವನೇ ನಾಶ ಮಾಡ್ತಾನೆ. ಹಾಗೆ ನರಕಾಸುರನ್ನ ಯಾರು ಸೃಷ್ಟಿ ಮಾಡಿದ್ನೋ ಅವನೇ ಇನ್ನೊಂದು ರೂಪದಿಂದ ಬಂದು ಅವನನ್ನೇ ಸಂಹಾರ ಮಾಡಿದ. ಇದು ಇಲ್ಲಿ ವಿಶೇಷ. ಇನ್ನು ಮುರ ಸಂವೇಷ್ಟನೆ ಅಂತ ಇನ್ನೊಂದು ಅರ್ಥವನ್ನು ಹೇಳ್ತಾರೆ. ಅಂದರೆ ಸೀದತಾಂ ನರಾಣಾಂ ಕಂ ಸುಖಂ ಉದ್ದಿಶ್ಯ ಮುರಾರಿಹಿ, ಅಂದರೆ ಯಾರು ಜನರು ತುಂಬ ಕಷ್ಟಪಡ್ತಾ ಇದ್ದಾರೆ ಅಂಥವ್ರನ್ನ ಸುತ್ತಾಕೊಂಡು ಕವಚದಂತೆ ರಕ್ಷಣೆ ಮಾಡ್ತಾನೆ, ಅಂಥವನಿಗೆ ಮುರಾರಿಹಿ ಅಂತ ಹೇಳ್ತಾರೆ. ಅದು ಅರಿ ಅಂದರೆ ಚಕ್ರ ಅಂತ ಅರ್ಥ. ಚಕ್ರವನ್ನು ತಿರುಗಿಸಿ ತಿರುಗಿಸಿ ಅವರ ಹಿಂದೆ ರಕ್ಷಣೆ ಮಾಡೋನ್ಗೆ ಮುರಾರಿ ಅಂತ ಕರೀತಾರೆ. ಹೀಗೆ ಮುರ ಅಂದರೆ ಎಲ್ಲ ಮುಚ್ಚಿಕೊಳ್ಳೋದು ಕವಚದಂತೆ, ಯಾವುದರ ಮುಖಾಂತರ? ಚಕ್ರದ ಮುಖಾಂತರ. ಅರಿ ಅಂದರೆ ಚಕ್ರ. ಹೀಗೆ ಚಕ್ರದ ಮುಖಾಂತರ ಮುರ ಆ ಕಷ್ಟದಲ್ಲಿರೋ ಜನರನ್ನ ಸುತ್ತುವರ್ಕೊಂಡು ಯಾರು ಕಾಪಾಡ್ತಾನೋ ಅಂಥವನಿಗೆ ಮುರಾರಿ ಅಂತ ಕರೀತಾರೆ ಎನ್ನುವ ಅಪೂರ್ವವಾದ ಅರ್ಥವನ್ನ YamakaBharatam ದ ಟಿಪ್ಪಣಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ಇನ್ನು ಮಹಾಭಾರತ ತಾತ್ಪರ್ಯದಲ್ಲಿ ಬರುವಂಥ ಮಾತನ್ನು ಉಲ್ಲೇಖ ಮಾಡ್ತಾ ಹೋಗ್ತಾರೆ. ಹಂತುಂ ಕೃಷ್ಣೋ ನರಕಂ ತತ್ರ ಗತ್ವಾ ಗಿರಿಂ ದುರ್ಗಂ ಗದಯಾ ನಿರ್ಬಿಭೇದ. ಗದೆಯನ್ನು ತಗೊಂಡು ಅಲ್ಲಿ ಅವನ ಗಿರಿ, ಆ ದುರ್ಗೆಯನ್ನ ತಾನು ನಿರ್ಬಿಭೇದ ಸೀಳು ಹಾಕದ. ದುರ್ಗೆ ಅಂದರೆ ದುರ್ಗಾದೇವಿ ಅಂತ ಅರ್ಥ ಅಲ್ಲ, ದುರ್ಗೆ ಅಂದರೆ ದೊಡ್ಡ ದೊಡ್ಡ ಕೋಟೆಗಳು, ಅದನ್ನೆಲ್ಲ ಭೇದಿಸ್ದ. ವಾಯವ್ಯಾಸ್ತ್ರ ಪ್ರಯೋಗ ಮಾಡಿ ನಂತರ ಉದಕಂ ಶೋಷಯಿತ್ವ ನೀರನ್ನೆಲ್ಲ ಒಣಗಿಸಿದ. ಖಡ್ಗ ತಗೊಂಡ ಮುರಸ್ಯ ಪಾಶಾನ್, ಮುರ ಮುರಾಸುರನ ಪಾಶಗಳನ್ನು ಎಲ್ಲ ಕಡದು ಹಾಕಿದ. ಆಲಿಂಗ್ಯ ಕೃಷ್ಣ ಸತ್ಯಭಾಮಾಂ, ಸತ್ಯಭಾಮೆಯನ್ನು ಆಲಿಂಗನ ಮಾಡ್ದ. ಹೀಗೆ ಅದರ ಕ್ರಮವನ್ನೆಲ್ಲ, ಅಂದರೆ ನರಕಾಸುರನ ಸ್ಥಾನಕ್ಕೆ ಹೋಗಿ ಯಾವ್ಯಾವ ರೀತಿ ಆ ಕೃಷ್ಣ ಲೀಲೆಯನ್ನು ತೋರಿಸಿದ ಅದನ್ನೆಲ್ಲ ಏನು ಮಹಾಭಾರತ ತಾತ್ಪರ್ಯಣಯದಲ್ಲಿ ವರ್ಣನೆ ಮಾಡಿದ್ದಾರೆ, ಹಾಗೆ ತಿಳಿಬೇಕು ಅಂತ. ಆದ್ದರಿಂದಲೇ YamakaBharatam ಜೊತೆಗೆ ತಾತ್ಪರ್ಯಣಯ ಒಟ್ಟಿಗೆ ಇಟ್ಟುಕೊಂಡು ನಾವು ಅಧ್ಯಯನವನ್ನು ಮಾಡಿದರೆ ಉತ್ತಮ ಅಂತ. ಇಷ್ಟು ಈ ಮೂವತ್ತೈದನೇ ಶ್ಲೋಕದ ವಿವರಣೆ. ಇಂತಹ ಶ್ಲೋಕದ ಪಾರಾಯಣದಿಂದ ನಮಗೇನು ಲಾಭ, ಫಲ ಏನು ಇದಕ್ಕೆ ಅಂದಾಗ, ಒಬ್ಬರ ಬಂಧನದಲ್ಲೇ ನಾವು ಸಿಗಾಕೊಂಡಿದ್ರೆ ಆಗ ಅದರಿಂದ ಬಿಡುಗಡೆ ಹೊಂದಲಿಕ್ಕೆ ಇದೊಂದು ಒಳ್ಳೆ ಉಪಾಯ. ಈಗ ನಮ್ಮ ಮನೆಯೇನೋ ಅಥವಾ ನಾವು ಇನ್ನೊಬ್ಬರ ಅಧೀನವಾಗೇ ಕೆಲಸ ಮಾಡಬೇಕಾಗಿ ಬರುತ್ತೆ, ತುಂಬ ಕಷ್ಟಪಡ್ತಾ ಇರ್ತೀವಿ. ಆಗ ಇನ್ನೊಬ್ಬರ ಅಧೀನತೆಗೆ ಒಳಗಾಗದೆ ಸ್ವತಂತ್ರವಾಗಿ ನಾವು ನಮ್ಮ ಜೀವನವನ್ನು ನಡೆಸುವ ಹಾಗೆ ಆಗಬೇಕು. ಈ ರೀತಿ ಆಗಬೇಕು ಅಂತಾದರೆ ಈ ಯಮಕ ಭಾರತದ ಶ್ಲೋಕವನ್ನು ಪಾರಾಯಣ ಮಾಡ್ತಾ ಇರಬೇಕು. ಮಾಡಿದಷ್ಟು ನಾವು ಇನ್ನೊಬ್ಬರ ಸೊತ್ತಾಗಿಯೇ ಒದ್ದಾಡ್ತಾ ಇರ್ತೀವಿ, ಅದಾಗೋದಿಲ್ಲ. ನಮಗೂ ಜೀವನದಲ್ಲಿ ನಮ್ಮ ಅಸ್ತಿತ್ವ ಅಂತ ಒಂದು ಹೊಸದಾಗಿ ಬರುತ್ತೆ. ಈ ರೀತಿ ಬರಬೇಕು ಅಂದರೆ ಕೃಷ್ಣನ ಅನುಗ್ರಹ ಈ ಶ್ಲೋಕದಿಂದ ನಾವು ಪಡೆದುಕೊಳ್ಬೇಕು ಅಂತ ತಿಳಿಸ್ತಾ ಇಂತಹ ಸಂಚಿಕೆಯನ್ನು ಅಸ್ಮದ್ ಗುರುವಂತರ್ಗತ, ವ್ಯಾಸತೀರ್ಥ ಗುರುವಂತರ್ಗತ, ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆ ಮಾಡ್ತೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.